ಕಾರಗಳು ವಿಶೇಷವಾಗಿ ನಮ್ಮ ತಂದೆಯವರ ಭಾಳ ಆತ್ಮೀಯರಾಗಿರ್ತಕ್ಕಂಥ ಇಬ್ಬರೂ ಇದ್ದಾರೆ ಮುನಿಯಪ್ಪನವರು ಮತ್ತು ನಮ್ಮ ಶಿವರಾಮೇಗೌಡರು ಮತ್ತು ನಮ್ಮ ಹಿರಿಯ ನಟರಾಗಿರ್ತಕ್ಕಂಥ ನಮ್ಮ ಚಿತ್ರರಂಗದ ಮುಂಚೂಣಿಯಲ್ಲಿ ನಡೆಸ್ಕೊಂಡು ಹೋಗ್ಬಂದಿರತಕ್ಕಂಥ ದೊಡ್ಡವನವರು ಮತ್ತು ನಮ್ಮ ಮೊದಲನೇ ಚಿತ್ರದಲ್ಲಿ ನಾವಿಬ್ಬರೂ ಜೊತೆಯಾದವರು ವಿಜಯೋತ್ಸವ ಪಿಕ್ಚರ್ದಲ್ಲಿ ನಾನು ಮತ್ತು ರಾಮಮೂರ್ತಿಯವ್ರ ಜೊತೆಯಾದವರು ಸುಮಾರು ಮೂವತ್ತೈದು ನಲವತ್ತು ವರ್ಷಗಳ ಮೇಲಾಗೋಯ್ತು ನಮ್ಮವರ ಸಂಬಂಧ ಇವತ್ತು ಅವರ ಉದ್ದೇಶದಲ್ಲಿ ಒಂದು ಅವಕಾಶ ಕೊಟ್ಟಿರೋದಕ್ಕೆ ನಾನು ಕೃತಜ್ಞತನಾಗಿದ್ದೇನೆ ಮತ್ತು ನಾನು ಅವರಿಗೆ ಶರಣಾಗಿದ್ದೇನೆ ಮತ್ತು ಅವರು ನನ್ನ ಫಿಲಮ್ ಪ್ರೊಡ್ಯೂಸರ್ ಅವರೇ ಅವರು ಪಿ ಅವರು ನರಸಿಂಹ ಕೃಷ್ಣಪ್ಪನವರು ಈಗಾಗಲೇ ಭಾಳಷ್ಟು ವಿಚಾರಗಳನ್ನು ಹೇಳಿದ್ದಾರೆ ನ್ಯಾಯಬೆಲೆ ಅಂಗಡಿಯ ಬಗ್ಗೆ ಮತ್ತು ವಿಶೇಷವಾಗಿ ನಮ್ಮ ಸಹೋದರಿಯಾಗಿರ್ತಕ್ಕಂಥ ರಾಗಿಣಿಯವರು ಇವತ್ತು ನಮ್ಮ ಸಹಕಾರವಾಗಿದ್ದರಾಗಿರ್ತಕ್ಕಂಥದ್ದು ಒಂದು ಶುಭ ಅಂತೇಳಿ ಆಹಾರೈಸ್ತೀನಿ ಐ ವಿಶ್ ಯು ಆಲ್ ದಿ ಬೆಸ್ಟ್ ವಿಲ್ ವರ್ಕ್ ವೆರಿ ಹಾರ್ಡ್ ಆ್ಯಂಡ್ ವಿಲ್ ಗಿವ್ ಯು ದ ಬೆಸ್ಟ್ ಫಾರ್ ದಿಸ್ ಫಿಲಮ್ ನಮ್ಮ ಅನ್ನದಾತರು ನಮ್ಮ ಇಬ್ಬರು ಸಹೋದರಿಯರು ನಮ್ಮ ಪ್ರೊಡ್ಯೂಸರ್ಸು ಅವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಕೊರತೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ದಿನಗಳು ಹಾಳಾಗದೇ ಇರತಕ್ಕಂಥ ರೀತಿಯಲ್ಲಿ ಅವರ ಕ್ಷಣ ಕ್ಷಣಕ್ಕೂ ಕೂಡ ಇಲ್ಲಿ ಖರ್ಚಾಗುತ್ತೆ ಅದನ್ನು ಉಳಿಸಿ ಅವರಿಗೆ ಚಿತ್ರವನ್ನು ಆದಷ್ಟು ಬೇಗ ಮುಗಿಸ್ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಎಂಟ ತಂಡಗಳು ರಾಮಮೂರ್ತಿಯವರ ನೇತೃತ್ವದಲ್ಲಿ ನಾವು ಮಾಡಿಕೊಡ್ತೀವಿ ಅಂಥೇಳಿ ಸಾಕಷ್ಟು ಮಾತುಗಳನ್ನು ಈಗ ಆಡಿದ್ದಾರೆ ಒಂದೇ ಒಂದು ಇವಾಗ ಹಿರಿಯರು ಹಾಗೆ ಮುದ್ದಣ್ಣ ಮನೋರಮೆಯಲ್ಲಿ ಒಂದು ಸೂಜಿ ಇಟ್ಟಿರ್ತಾರೆ ಸೂಜಿ ಊಟದ ಪಕ್ಕದಲ್ಲಿ ಒಂದು ಸೂಜಿನ ಇಟ್ಟಿರ್ತಾರೆ ಯಾಕಂದರೆ ಅಗಳು ಇದ್ದಾಗ ಕೂಡ ತೆಗಿಯೋಕ್ಕಾಗಲಿಲ್ಲ ಸೂಜಿನಲ್ಲಿ ಹಿಂಗೆ ತೊಗೊಂಡ್ಬಿಟ್ಟು ಹೀಗೆ ಹಾಗಾಗಿ ರಾಜ್ಕುಮಾರ್ ಅವರು ಅದಕ್ಕೆ ಅಣ್ಣವರು ಅದನ್ನು ಅವ್ರನ್ನ ನೋಡಿ ನಾವು ಕಲಿತವ್ರು ಎಲೆ ಮೇಲೆ ಸಾರಿಸ್ತಾಗಿರೋದು ಸಾರಿಸ್ತಾಗಿರೋದು ಒಂದು ಅಗಳನ್ನೂ ಕೂಡ ಬಿಡ್ತಿರಲಿಲ್ಲ ಹಾಕ್ಸ್ಕೋಬೇಕಾದ್ರೆ ತೀರ್ಮಾನ ಮಾಡೋರು ತನ್ನ ಹೊಟ್ಟೆಗೆ ಎಷ್ಟು ಬೇಕು ಅಂತೇಳಿ ಯಾಕಂದರೆ ಅದು ಹಾಗೆ ಮತ್ತೊಬ್ಬನ ರೈತನ ದುಡಿಮೆಯನ್ನು ಮನೆಯಲ್ಲಿ ಮತ್ತೊಬ್ಬನ ಹಸಿವಾಗಿರ್ತಕ್ಕಂಥವನ್ನ ತುತ್ತನ್ನು ನಾವು ಕಲ್ ನೆಲಕ್ಕೆ ಹಾಕಬಾರ್ದು ಅನ್ನೋ ಉದ್ದೇಶದಿಂದ ಅವ್ರನ್ನ ನೋಡಿ ನಾವು ಕಲ್ತ್ಕೊಂಡು ಬಂದಿರತಕ್ಕಂಥವ್ರು ನಮ್ಮ ದೊಡ್ಡವನ್ನವರು ಭಾಳಷ್ಟು ವಿಚಾರಗಳನ್ನು ಅದ್ರ ಬಗ್ಗೆ ಮಾತನಾಡಿದ್ದಾರೆ ಮತ್ತು ತಿಳ್ಕೊಂಡಿದ್ದಾರೆ ಹಾಗಾಗಿ ಇವತ್ತೊಂದು ಈ ಚಿತ್ರ ನ್ಯಾಯ ಬೆಲೆ ಅಂಗಡಿ ಬಗ್ಗೆ ಮಾಡ್ತಾ ಇರ್ತಕ್ಕಂಥ ಚಿತ್ರ ಸರ್ವರಿಗೂ ತಲುಪಬೇಕು ಮತ್ತು ಇದು ಒಳ್ಳೆಯ ನಮ್ಮ ಸಮಾಜಕ್ಕೆ ಮಾರ್ಗದರ್ಶವಾಗಿ ಇರಬೇಕು ಅಂತಕ್ಕಂಥ ಮಾತು ನೊಂದಿಗೆ ನಮ್ಮದು ಅವಕಾಶ ಚಿತ್ರರಂಗದಲ್ಲಿ ಮಾಡಲಿಕ್ಕೆ ಅವಕಾಶ ಚಿತ್ರದಲ್ಲಿ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ಮತ್ತು ಅಭಿನಂದನ ಸಲ್ಲಿಸ್ತೀನಿ ನಮಸ್ಕಾರ ಅನ್ನದಾತರು ಅಂದರೆ ನಿರ್ಮಾಪಕರು ವೇಮನಾರ್ಯ ಒಳ್ಳೆ ಮಾತು ಹೇಳ್ತೇನೆ ಅನ್ನಂ ಬೆಟ್ಟಿನ ಹಾಡು ತಂಡ್ರಿ ಅವತಾಡು ಅಂದರೆ ಅನ್ನ ಹಾಕೋನು ತಂದೆ ಸಮಾನ ಅವ್ರಿಗೆ ಕಲಾವಿದರಿಗೆ ಒಂದು ಬೆಸಿಗೆ ಒಂದು ಕೊಂಡಿ ಅಂತ ಬೇಕು ಗೊತ್ತಾಯ್ತಾ ಇಂಜಿನ್ಗೆ ಬೋಗಿಗಳು ಎಳ್ಕೊಂಡು ಹೋಗಕ್ಕೆ ಹಂಗೆ ಆ ಕೆಲಸ ಮಾಡಿರೋರು ಭಾಮ ಹರಿ ಸಹೋದರರು ಅವರಿಗೆ ದೇವರು ಉತ್ತಮ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅನ್ನೋದೇ ನಮ್ಮ ಕಳ್ಕಳಿ ಮನವಿ ಇನ್ನೇನಾದ್ರೂ ಪ್ರಶ್ನೆ ಕೇಳಿದ್ರೆ ಕೇಳ್ಕೋಬೋದು